ಹೆಲೋ ಗಾಯ್ಸ್, ಮಲಬಾರ್ ವ್ಲಾಗಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಬೆಳಗಿನ ಒಂದು ಉಪಹಾರ, ಪುಟ್ಟು ಪುಡಿಯ ಒಂದು ಉಪಹಾರ. ದಿಢೀರಾಗಿ ಮಾಡ್ಕೋಬೋದು, ಎಲ್ಲರಿಗೂ ಇಷ್ಟ ಆಗತ್ತೆ. ಹಾಗೆ ಒಮ್ಮೆಲೆ ಮಾಡಿ ನೋಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ಪುಟ್ಟು ಪುಡಿ ತೊಗೊಳ್ಳಿ. ಇದು ಹೋಮ್ ಮೇಡು, ಬೇಕಾದರೆ ಅಂಗಡಿಗಳಲ್ಲಿ ಬೇಕಾದರೂ ಸಿಗತ್ತೆ. ಹಾಗೆ ಒಂದು ಕಪ್ಪಷ್ಟು ಪುಟ್ಟು ಪುಡಿ ತೊಗೊಳ್ಳೋದಾದರೆ ಒಂದೂವರೆ ಕಪ್ಪಷ್ಟು ಹಾಲನ್ನು ತೊಗೋಬೇಕು. ಹಾಗೆ ಹಾಲನ್ನು ಅಷ್ಟು ಹೊತ್ತು ಒಂದೇ ಟೈಮಿಗೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪವನ್ನು ಹಾಗೆ ಹಾಕೋಬೇಕು. ಆ ನಂತರ ಒಂದು ಕಪ್ಪಷ್ಟು ತೆಂಗಿನ ತುರಿ. ತೆಂಗಿನ ತುರಿ ಹಾಕಿದ್ರೆ ಒಂದು ಸ್ವಲ್ಪ ಬಾಯಿ ಬಾಯಿಗೆ ಸಿಗತ್ತಲ್ಲ ತೆಂಗಿನ ತುರಿ, ಹಾಗಾಗಿ ಒಂದು ಕಪ್ಪಷ್ಟು ತೆಂಗಿನ ತುರಿ ತೊಗೋಬೇಕು. ಆ ನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಎರಡು ಟೀ ಸ್ಪೂನಷ್ಟು ಸಕ್ಕರೆ, ಇದಿಷ್ಟು ಹಾಕಿ ಮತ್ತು ಹಾಲನ್ನು ಹಾಕಿ ಮಿಕ್ಸ್ ಮಾಡಿ. ಹೀಗೆ ಗಟ್ಟಿ ಆಗೋ ರೀತಿ ಆಗಬಾರ್ದು. ಹೀಗೆ ತೇ ಇಡ್ಲಿ ಹೇಗೆ ಆಗುತ್ತೆ, ಗಟ್ಟಿ ಆದರೆ ಉದುರು ಉದುರು ಹೋಗುತ್ತೆ. ಇಡ್ಲಿಯ ಒಂದು ಹದ ಬರುತ್ತಲ್ಲ, ಆ ರೀತಿ ಆದರೆ ಆಯಿತು. ಇದು ವೆಜ್ ಅವ್ರು ತಿನ್ನೋದಾದರೆ ಕಡಲೆ ಸಾರು, ಅದಕ್ಕೆಲ್ಲ ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನ್ ವೆಜ್ ಅವರಿಗೆ ಆದರೆ ಚಿಕನ್ ಸಾರು, ಮೊಟ್ಟೆ ಸಾರು ಎಲ್ಲ ಸೂಪರ್ ಟೇಸ್ಟ್. ಹಾಗೆ ನೋಡಿ, ಈಗ ಇಡ್ಲಿ ಹೇಗಾಗುತ್ತೆ ಆ ರೀತಿ ಇಡ್ಲಿ ಹೇಗೆ ನೀವು ಮಿಕ್ಸ್ಚರ್ ಆಗುತ್ತೋ ಆ ಥರ ಈಗ ಪುಟ್ಟು ಪುಡಿನ ಒಂದು ಮಿಕ್ಸ್ಚರ್ ಆದ ನಂತರ ನೀವು ಹೇಗೆ ಇಡ್ಲಿ ಪಾತ್ರೆಲಿ ಇಡ್ತೀರಾ, ಇಡ್ಲಿ ಪ್ಲೇಟಿಗೆ ಇಟ್ಟರೆ ಆಯಿತು. ಈಗ ಬೆಂದಿದ ನಂತರ ನೋಡಿ, ಇದನ್ನ ಕಟ್ ಕಟ್ ಪೀಸ್ ಮಾಡಿದ್ರೆ ಆಯಿತು. ಈಗ ನೋಡಿ, ನಾವು ಮೊಟ್ಟೆ ಸಾರು ಮಾಡಿದ್ದು ಸೂಪರ್ ಟೇಸ್ಟಿಯಾಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ವೀಡಿಯೋನ ಮೊದಲ ಟೈಮ್ ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.